ನಮಸ್ತೆ ಎಲ್ಲರಿಗೂ. ನಿಮ್ಮ ಮೊಬೈಲಲ್ಲಿ ಹಿಂದೂ ಕ್ಯಾಲೆಂಡರ್ ಅಂತ ಆ್ಯಪ್ ಇದೆ, ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಒನ್ನು ನಿಮ್ಮ ಕುಂಡಲಿ, ನಿಮ್ಮ ಲಗ್ನ ಯಾವುದಂತ ತಿಳ್ಕೊಬೋದು. ಹಿಂದೂ ಕ್ಯಾಲೆಂಡರ್ ಓಪನ್ ಮಾಡಿದ ಮೇಲೆ ಕುಂಡಲಿ ಅನ್ನೋ ಆಪ್ಷನ್ ಇದೆ, ಅದು ಓಪನ್ ಮಾಡಿಬಿಟ್ಟು ನಿಮ್ಮ ಡೇಟ್ ಆಫ್ ಬರ್ತ್, ಟೈಮಿಂಗ್ ಹಾಕ್ಕೊಳ್ಳೋಕ್ಕೆ ಆಪ್ಷನ್ ಇದ್ದಾವೆ. ಫಸ್ಟಿಗೆ ಡೇಟ್ ಆಫ್ ಬರ್ತ್ ಹಾಕ್ಕೊಳ್ಳಿ. ಪೆನ್ಸಿಲ್ ಮೇಲೆ ಟಚ್ ಮಾಡಿದ್ರೆ ನಿಮ್ಮ ಡೇಟ್ ಆಫ್ ಬರ್ತ್ ನೀವೇ ಹಾಕ್ಕೊಳ್ಬೋದು. ಜಸ್ಟ್ ನಿಮ್ಮ ಡೇಟ್ ಆಫ್ ಬರ್ತ್ ಏನಿದೆಯಲ್ಲ ಅದು ಹಾಕ್ಕೊಳ್ಳಿ. ನಾನಿಲ್ಲಿ 17/3/2012 ಅಂತ ಹಾಕಿದ್ದೀನಿ. ಜಸ್ಟ್ ಹಾಗೆ 2012. ನೆಕ್ಸ್ಟ್ ಓಕೆ ಮೇಲೆ ಟಚ್ ಮಾಡಿ. ಸೆಕೆಂಡ್ ಒನ್ ಟೈಮಿಂಗ್. ನಿಮ್ಮ ಟೈಮಿಂಗ್ ಏನಿದೆಯಲ್ಲ ಅದು ಹಾಕ್ಕೊಳ್ಳಿ. ನಾನಿಲ್ಲಿ ನನ್ನ ಮಗಳದ್ದು ಹಾಕ್ತಾಯಿದ್ದೀನಿ ಟೈಮಿಂಗ್ನ. 5:58 AM PM select ಮಾಡ್ಕೊಂಬಿಡ್ಬೇಕು. Okay, ಸರಿ ಅಂತ ಕೊಟ್ಬಿಡಿ. ಆವಾಗ ನಿಮ್ಮ ರಾಶಿ ಯಾವುದು, ನಿಮ್ಮ ಲಗ್ನ ಯಾವುದು, ಮತ್ತು ಯಾವ ಹೆಸರಲ್ಲಿ ನೀವು ನೇಮ್ ಇಡಬೇಕು ಅಂದ್ಕೊಂಡಿದ್ದೀರಿ, ಮತ್ತು ಹೆಸರು ನೇಮ್ ಏನು, ಫಸ್ಟ್ ಲೆಟರ್ ಎಲ್ಲ ತೋರಿಸುತ್ತೆ. ನೀವು ಯಾವ ತಿಥಿಯಲ್ಲಿ ಬರ್ತಾಗಿರೋದು, ಯೋಗ, ನಕ್ಷತ್ರದ ಪಾದ, ಕರ್ಣ, ಸೂರ್ಯೋದಯ. ನೆಕ್ಸ್ಟ್ ಜಾತಕದ ಮೇಲೆ ಟಚ್ ಮಾಡಿಕೊಂಡ್ರೆ ನಿಮ್ಮ ಲಗ್ನ, ಯಾವ್ಯಾವ ಮನೆಯಲ್ಲಿ ಯಾವ್ಯಾವ ರಾಶಿ ಗ್ರಹಗಳಿದ್ದಾವೆ ಅಂತ ನೀವೇ ತಿಳ್ಕೊಬೋದು.